Audio Jungle. Audio Jungle.
ಅಂಬೇಡ್ಕರ್ ಅವರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾದವರಲ್ಲ, H Pranesh. Doctor B R Ambedkar ಅವರು ಕೇವಲ ಒಂದು ಜಾತಿ ಜನಾಂಗಕ್ಕೆ ಸೀಮಿತರಾಗಿದ್ದವರಲ್ಲ, ಅವರು ದೇಶಕ್ಕೆ ಸಂವಿಧಾನ ರಚಿಸಿ ಕೊಡುಗೆ ನೀಡುವ ಮೂಲಕ ಎಲ್ಲ ಸಮುದಾಯಕ್ಕೂ ಆದರ್ಶವಾದ ಮಹಾನ್ ನಾಯಕರು ಅಂತ ಕುಕನೂರು ತಹಶೀಲ್ದಾರ್ ಎಚ್ ಪ್ರಾಣೇಶ್ ಅವರು ತಿಳಿಸಿದರು. ಕುಕನೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಆಚರಣೆಯಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಸಲ್ಲಿಸಿ ಮಾತನಾಡಿದರು. ನಟನ ನಂತರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ರವೀಂದ್ರ ಬಾಗಲಕೋಟ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ವೇಳೆ ಪಟ್ಟಣದ ಬಿಸಿಎಂ ಹಾಸ್ಟೆಲ್ ಮುಖ್ಯಸ್ಥರಾದ ವಿಜಯ್ ಕುಮಾರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಶಿಕ್ಷಣ, ಸಂಘಟನೆ, ಹೋರಾಟಗಳ ಮೂಲಕ ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳಬೇಕು ಎನ್ನುವ ತತ್ವವನ್ನು ಸಾರಿದ ಮಹಾನ್ ನಾಯಕರು ಅಂಬೇಡ್ಕರ್ ಅವರು ಅಂತ ತಿಳಿಸಿದರು. ಒಂದು ಸಂದರ್ಭದಲ್ಲಿ ದಲಿತ ಮುಖಂಡ ಶರಣಪ್ಪ ಚಲವಾದಿ ಅಂಬೇಡ್ಕರ್ ಅವರ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ಸಂದರ್ಭದಲ್ಲಿ ಮುಖಂಡರಾದ ಮಲಿಯಪ್ಪ ಅಣಿಗೇರಿ, ನಿಂಗಪ್ಪ ಗೊರ್ಲೆಕೊಪ್ಪ, ಯಲ್ಲಪ್ಪ ಕಲ್ಮಣಿ, ಪರಶುರಾಮ ಸಕ್ರನವರ್, ನಾಗಪ್ಪ ಕಲ್ಮಣಿ, ರಾಘವೇಂದ್ರ ಕಾತರ್ಕಿ, ಲಕ್ಷ್ಮಣ್ ಬಾರಿಗಿಡದ್, ಪ್ರಶಾಂತ್ ಆರ್ ಬೆರಳಿನ್, ಮಹಾಂತೇಶ ಜಂಗ್ಲಿ, ವೆಂಕಟೇಶ ಯಮನೂರಪ್ಪ ಗೊರ್ಲೆಕೊಪ್ಪ, ಬಸವರಾಜ ಆರ್ ಬೆರಳಿನ್, ಮೋಕ್ಷಮ್ಮ ಕೊಡ್ಲಿ, ಶ್ವೇತಾ ಚಿಕೇನಕೊಪ್ಪ, ಲಲಿತಾ ಮುಂದಲಮನಿ, ಹುಸೇನಬಿ ಗೌಡ್ ಸೇರಿದಂತೆ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಪಂಚಯ್ಯ ಹಿರೇಮಠ, Rashtra Kranti News, ಕುಕನೂರು.
ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ಜೈ ಭೀಮ್, ಜೈ ಭೀಮ್. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ದಯಮಾಡಿ ಮಾನ್ಯ ಪತ್ರಿಕಾ ಮಾಧ್ಯಮದವರು ಹತ್ತೊಂಬತ್ತನೇ ತಾರೀಕಿನ ದಿವಸ ತಾವೆಲ್ಲರೂ ಕೂಡ ಒಂದು ಇಲಾಖೆಯವರ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಪ್ರತಿ ಅರ್ಧಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಎಲ್ಲರೂ ಕೂಡ ಆ ಮುಕ್ತಾಯ ಆಗೋವರೆಗೂ ಕೂಡ ಆ ಕಾರ್ಯಕ್ರಮ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಜೊತೆಗೆ ನಮ್ಮ ತಹಸೀಲ್ದಾರ್ ಸಾಹೇಬ್ರಿದ್ದೀರಿ, ದಯ ಸರ್, ನಾವು ನಿಮ್ಮನ್ನ ಕೇಳೋದು ಏನಕ್ಕೆ ನಾವು ಇದನ್ನ ಮಾಡೋದು. ಹಾಗಾಗಿ ಎಲ್ಲ ಹಳ್ಳಿಯೊಳಗೂ ಕೂಡ ನಮ್ಮ ಮುಖಂಡರಿದ್ದಾರೆ, ದಲಿತ ಮುಖಂಡರಿದ್ದಾರೆ. ಹಾಗಾಗಿ ಆ ಎಲ್ಲರಿಗೂ ಕೂಡ ಇಂಟಿಮೇಷನ್ ಕೊಡ್ರಿ. ಆ ಇಂಟಿಮೇಷನ್ ಕೊಟ್ರೆ ಅಂದ್ರೆ ತಾವು ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಆರ್ಥಿಕ ಸ್ಥಿತಿವಂತರಿದ್ದಾರೆ. ಬೈಕ್ ಆಗಿರ್ಬೋದು, ಟಾಟಾ ಏಸ್ ಆಗಿರ್ಬೋದು, ಏನಾದ್ರು ತಗೊಂಡು ಬರ್ತಾರ. ಆದ್ರೆ ನಮ್ಮ ಕುಕ್ಕನೊಳಗೆ ಅದ್ದೂರಿ ಕಾರ್ಯಕ್ರಮ ಮಾಡೋದು ಅದು ನಿಮ್ಮ ನೇತೃತ್ವ, ಇಬ್ಬರ ನೇತೃತ್ವದಾಗ. ನಮಗೆ ಬಾಸ್, ಊರಿಗೆ ಬಾಸ್ ಮುಖ್ಯಾಧಿಕಾರಿ, ತಾಲೂಕಿಗೆ ಬಾಸ್ ನೀವು. ಹಾಗಾಗಿ ನಿಮ್ಮ ನೇತೃತ್ವದೊಳಗೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಅರ್ಧಂಬರ್ಧಕ್ಕೆ ಜಯಂತಿನ ಅದ್ದೂರಿಯಾಗಿ ಮಾಡೋಣ. ಹಾಗಾಗಿ ಅಂದಿನ ದಿವಸ ಎಲ್ಲರೂ ಕೂಡ ಆ ಕಾರ್ಯಕ್ರಮ ಬರ್ಬೇಕು. ಜೊತೆಗೆ ನಮ್ಮ ದಲಿತ ಮುಖಂಡರು ದೊಡ್ಡ ಕಷ್ಟ. ಹಂಗಾಗಿ ಅವರು ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ, ದಯಮಾಡಿ ಆ ಭಾವನೆ ಬೇಡ. ನಮ್ಮ ಮುಚ್ಚಿಗ ಸಮಾಜದವ್ರು ಇದ್ದೀರಿ, ನಮ್ಮ ಬೋಜಿಗಾರ್, ನಮ್ಮ ಆ, ಗಜಕೋಶ್ ಸಮಾಜದವ್ರು ಇದ್ದೀರಿ, ಆಮೇಲೆ ಸುಣಗಾರ್ ಸಮಾಜದವ್ರು ಇದ್ದಾರೆ, ನಮ್ಮ ಎರಡು ಸಮಾಜದವ್ರು ಇದ್ದೀವಿ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸ್.
ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಲ್ಯದಿಂದಲೇ ಅಸ್ಪೃಶ್ಯತೆಯನ್ನು ಅಸ್ಪೃಶ್ಯತೆಯ ಅವಮಾನವನ್ನು ಎದುರಿಸಿ, ಅಷ್ಟೆಲ್ಲ ಅವಮಾನವಾದರೂ ಛಲ ಬಿಡದೆ ತಮ್ಮ ಓದನ್ನು ಮುಂದುವರಿಸಿಕೊಂಡು ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಗಳಾದ ಅರ್ಥಶಾಸ್ತ್ರ, ಜೀವಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಇನ್ನು ಮುಂತಾದ ಸ್ನಾತಕೋತ್ತರ ಪದವಿಗಳು ಒಟ್ಟು ಮೂವತ್ತೆರಡು ಪದವಿಗಳನ್ನು ಪಡೆದು ನಮ್ಮ ಭಾರತ ಪ್ರಪಂಚದ ಇತರೆ ದೇಶಗಳ ಕುರಿತು ಅಧ್ಯಯನ ಮಾಡಿ, ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟ ಮಹಾನ್ ಶಿಲ್ಪಕಲೆಯವರು ಅಂದರೆ ತಪ್ಪಾಗ್ಲಾರ್ದ ತಪ್ಪಾಗ್ಲಾರ್ದು.
ನೀ ಲೇಟಾಗಿ ಬಂದಿ ಅಂತ ಕಾಣುತ್ತೆ.
ಅಂಬೇಡ್ಕರ್ ಅವರು ತಮ್ಮ ಸಮಾಜಕ್ಕೆ ಸೀಮಿತವಾಗದೆ ಎಲ್ಲ ಸಮಾಜದವರಿಗೂ ಒಳಿತನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಅವರ ತತ್ವಾದರ್ಶಗಳನ್ನು ಸಹ ನಾವು ಬರೇ ಓದೋದ ಮುಖಾಂತರ ಅಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ಅವರ ತತ್ವಾದರ್ಶಗಳನ್ನು ಸಹ ನಮ್ಮ ಜೀವನದಲ್ಲಿ ಅಳವಡಿಸಿ ನಾವೆಲ್ಲರೂ ಅವರ ರೀತಿಯಾಗಿ ನಡೆದುಕೊಂಡು ಹೋಗೋಣ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು.
ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಗೆ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಅವರ ಅರವತ್ತೈದು ವರ್ಷದ ಜೀವನದಲ್ಲಿ ಶಿಸ್ತುಬದ್ಧ ಜೀವನವನ್ನು ನಡೆಸಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ನಿಟ್ಟಿನಲ್ಲಿ ಹಾಗೂ ಸಂವಿಧಾನ ರಚನೆ ಮಾಡುವಂಥ ಪ್ರಮುಖ ಪಾತ್ರದಲ್ಲಿ ನಿಗಾವಹಿಸಿ ಒಂದು ಭಾರತಕ್ಕೆ ಅಷ್ಟೇ ಅಲ್ಲದೆ ವಿಶ್ವದಾದ್ಯಂತ ತಮ್ಮ ಹೆಸರನ್ನ ಅಚ್ಚಿ ಅಳಿಯದೆ ನೂರ ಮೂವತ್ನಾಲ್ಕು ವರ್ಷ ಕಳೆದರೂ ಕೂಡ ಹಿಂದೆ ನಮ್ಮ ಭೀಮ್ ಹುಟ್ಟಿದನೆನ್ನೋ ಹಾಗೆ ಅವರ ಹೆಸರು ಅಚ್ಚಳಿಯದಂತೆ ಉಳಿದಿದೆ. ಆ ನಿಟ್ಟಿನಲ್ಲಿ ಅವರು ನಡೆಸಿಕೊಟ್ಟ ಮಾರ್ಗದರ್ಶಕಗಳನ್ನ ನಾವೆಲ್ಲ ಭಾರತದಾದ್ಯಂತ ಪ್ರತಿ ವರ್ಷ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲರೂ ನಾವು ಅವರಂತೆ ನಡಿಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊತೇನೆ.
ಎಲ್ಲರಿಗೂ ನೂರ ಮೂವತ್ನಾಲ್ಕನೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಇಡೀ ವಿಶ್ವದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಮಹಾನ್ ಮಾನವತಾವಾದಿ, ಅಸಮಾನತೆಯನ್ನ ಸಮಾಜದಲ್ಲಿ ಹೋಗಲಾಡಿಸಲಿಕ್ಕೆ ಮತ್ತು ಸ್ವತಃ ಅಸ್ಪೃಶ್ಯತೆಯನ್ನು ಅನುಭವಿಸಿದ್ರು ಕೂಡ ಮುಂದಿನ ಜನಾಂಗ ಆ ಅಸಮಾನತೆಯನ್ನ, ಅಸ್ಪೃಶ್ಯತೆಯನ್ನು ಅನುಭವಿಸಬಾರದನ್ನ ಒಂದು ಉದ್ದೇಶದಿಂದ ಬಹಳಷ್ಟು ತೊಂದರೆಗಳನ್ನು ಅನುಭವಿಸಿ ಅಧ್ಯಯನವನ್ನ ಮಾಡಿ ಛಲ ಬಿಡದೆ ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ಒಂದು ಸಂವಿಧಾನವನ್ನ, ಇಡೀ ಜಗತ್ತಿಗೆ ಮಾದರಿಯಾದಂಥ ಸಂವಿಧಾನವನ್ನ ನೀಡಿ ಹೋಗಿದ್ದಾರೆ.
ನಿಜಕ್ಕೂ ಖೇದಕರ ಏನಂದ್ರೆ ಅವರನ್ನು ನಾವು ಒಂದು ಸಮಾಜಕ್ಕೆ ಮಾತ್ರ ಸೀಮಿತಗೊಳಿಸ್ತಾ ಇದೀವಿ, ಅದು ಆಗಬಾರ್ದು. ಎಲ್ಲ ವರ್ಗದವರಿಗೂ ಎಲ್ಲ ಸಮಾಜದವರಿಗೂ ಕೂಡ ಆ ಸಂವಿಧಾನದಲ್ಲಿ ಕೂಡ ಎಲ್ಲರಿಗೂ ವಿಶೇಷವಾದಂತಹ ಸಮಾನತೆಯ ಹಕ್ಕುಗಳನ್ನ ನೀಡಲಾಗಿದೆ. ನಿಜಕ್ಕೂ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ನಮ್ಮ ಬದುಕನ್ನು ರೂಪಿಸಿಕೊಳ್ಬೇಕಂತೇಳಿ ತತ್ವವನ್ನು ಸಾರಿದಂತ ಮಹಾನ್ ಪುರುಷರು ಅವರು ಅಂಬೇಡ್ಕರ್ ಅವರು. ನಮ್ಮ ಸರ್ಕಾರದಿಂದ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಲವಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಆ, ಜನಾಂಗದವರಿಗೆ ಉತ್ತಮವಾದಂಥ ಸೌಲಭ್ಯಗಳಿವೆ. ಅವುಗಳನ್ನು ಪಡೆದುಕೊಳ್ಳುವುದರ ಮೂಲಕ ಸಮುದಾಯ ಒಂದು ಮುಖ್ಯ ವಾಹಿನಿಗೆ ಬರಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರ್ತಾ ನನ್ನ ನಾಲ್ಕು ಮಾತುಗಳನ್ನು.